ಚೈತನ್ಯ ಫೈನಾನ್ಸ್ ವತಿಯಿಂದ ಉರ್ದು ಶಾಲೆಗೆ ವಾಟರ್ ಫಿಲ್ಟರ್ ವಿತರಣೆ. ಖದರಿಯಾ ಕಾಲೋನಿಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ Chaitanya Indian Fin Credit Private Limited Sindhanur ಪ್ರಧಾನ ಕಚೇರಿಯಿಂದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ವಾಟರ್ ಫಿಲ್ಟರ್ ಉಚಿತವಾಗಿ ವಿತರಣೆ ಮಾಡಲಾಯಿತು. Chaitanya Indian Fin Credit Private Limited ರಾಜ್ಯದಾದ್ಯಂತ ಹಲವಾರು ಶಾಖೆಗಳನ್ನು ಹೊಂದಿದ್ದು, ಕೇವಲ ನಮ್ಮ ಕಂಪನಿ ವತಿಯಿಂದ ಹಣಕಾಸಿನ ವ್ಯವಹಾರ ಮಾಡುವುದು ಅಲ್ಲದೆ ಅತ್ಯಂತ ಹಿಂದುಳಿದ ಜನಾಂಗದ ಅಥವಾ ಜನರ ಅಭಿವೃದ್ಧಿಯ ಅನುಕೂಲಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದು, ಪ್ರಮುಖವಾಗಿ ಉಚಿತ ಆರೋಗ್ಯ ಶಿಬಿರ ಹಾಗೂ ಅಂಗವಿಕಲರಿಗೆ ವಿವಿಧ ಸಲಕರಣೆಗಳು ಸೇರಿದಂತೆ ಶೈಕ್ಷಣಿಕ ಅಭಿವೃದ್ಧಿ ದೃಷ್ಟಿಯಿಂದ ಸರ್ಕಾರದಿಂದ ಅನುದಾನ ವಂಚಿತವಾದ ಶಾಲೆಗಳಿಗೆ ವಿವಿಧ ಪೀಠೋಪಕರಣಗಳನ್ನು ನೀಡಲಾಗುತ್ತಿದ್ದು, ಇದರ ಅನ್ವಯ ಉರ್ದು ಶಾಲೆಗೆ ವಾಟರ್ ಫಿಲ್ಟರ್ ಉಚಿತವಾಗಿ ನೀಡಲಾಗುತ್ತಿದೆ ಎಂದು ರೀಜನಲ್ ಮ್ಯಾನೇಜರ್ ಶಿವಲಿಂಗೇಶ್ವರ ಹೇಳಿದರು. ನಂತರ ಯೂನಿಟ್ ಮ್ಯಾನೇಜರ್ ಮಂಜುನಾಥ, ಶಾಲೆಯ ಎಚ್ಎಂ ಗೌಸಿಯಾ ಬೇಗಂ ಮಾತನಾಡಿದರು. ಈ ವೇಳೆ ಬ್ರಾಂಚ್ ಮ್ಯಾನೇಜರ್ ಹುಸೇನ್, ಎಸ್ಡಿಎಂಸಿ ಅಧ್ಯಕ್ಷ Samreen Banu, Maruti, Veeresha, Subhash, Hussain Basha, Shivaraja, Lingaraja, assistant branch manager Yerriswamy, Basanagouda, Guru ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ವರದಿ Venkatesha Nayaka, N K S TV four, Sindhanur.
Wheel chair ಕೂಡ ತಗೊಳಕ್ ಆಗದಿರುವಂತ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ನಮಗೆ ಗೊತ್ತಾದ್ರೆ ಇಮಿಡಿಯೇಟ್ ಆಗಿ ಅಂತ ಕಡೆ ನಾವು ರೆಸ್ಪಾಂಡ್ ಆಗ್ತೀವಿ, ಅವ್ರ ಅಡ್ರೆಸ್ ತಗೊಳ್ತೀವಿ. ನಾವ್ ಎಲ್ಲಿ ಹೆಲ್ತ್ ಕ್ಯಾಂಪ್ ಮಾಡ್ತೀವೋ ಅಂತ ಕಡೆ ನಾವೇ ವೆಹಿಕಲ್ಸ್ ಕಳಿಸಿ ಕರೆಸ್ತಾ ಇದೀವಿ, ನಾವು ಅಂತವ್ರನ್ನ ಕರೆಸ್ತೀವಿ. ಮತ್ತೆ ನಾವು ಕಂಪ್ನಿ ಕಡೆಯಿಂದ ಇದೊಂದು ನಂಗೆ ತುಂಬಾ ಖುಷಿಯಾಗಿ ಹೇಳೋದೇನಂದ್ರೆ, ಈಗ ಕಂಪ್ನಿ ಗ್ರೋತ್ ಎರಡನೇದದು ಲಾಭ. ನಾವು ನಾರ್ಮಲ್ ಆಗಿ ನೆಗೆಟಿವ್ ಆಗಿ ಏನ್ ಅನ್ಕೋತೀವಿ, ಕಂಪ್ನಿಗೆ ಆದಾಯ ಇಲ್ಲದೆ ಇದೆಲ್ಲ ಮಾಡೋಕ್ ಸಾಧ್ಯ ಇಲ್ಲ ಅಂತ. ಅದು ಒಂದು ಭಾಗ ಅಷ್ಟೇ. ಇವತ್ತು ಎಷ್ಟೋ ಸರ್ಕಾರದಿಂದ ಒಂದ್ ಸರ್ಕಾರದಿಂದ ಬರೋ ಅಷ್ಟಷ್ಟು ಬೆನಿಫಿಟ್ಸು ಕೂಡ ಸ್ವಾಹ ಆಗ್ತಾ ಇದ್ದಾವೆ ಪರ್ಸನಲ್ ಆಗಿ. ಯಾವುದೋ ಒಂದು ಪ್ರೈವೇಟ್ ಸಂಸ್ಥೆ ಬಂದು ಇದೇ ಶಾಲೆನೇ ಗುರುತಿಸಿ, ಆಮೇಲೆ ಇನ್ನೊಂದು ಖುಷಿಯಾಗಿದ್ದೇನೆಂದ್ರೆ ಉರ್ದು ಶಾಲೆಗೆ ಕೊಡ್ತಾ ಇದ್ದಾರೆ ಇದು ಅಂತ ಕೇಳ್ಪಟ್ಟೆ ನಾನು. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಕನ್ನಡ ಮತ್ತೆ ಉರ್ದು ಎರಡೂ ಕೂಡ ಒಂದೇ ಕಾಂಪೌಂಡ್ ಅಲ್ಲೇ ಇರೋದು. ನಂಗೆ ತುಂಬಾ ಖುಷಿ ಆಯ್ತು. ಖಂಡಿತವಾಗಿ ನಾನು ತುಂಬಾ ಭಾವುಕ ಆದೆ ಇಲ್ಲಿ ಬಂದಾಗ. ಆಲ್ಮೋಸ್ಟ್ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ನಾನು ಇದೇ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಖಂಡಿತ ನಾನು ಎಲ್ಲಿ ನೋಡಿಲ್ಲ, ಇರ್ಬೋದು ನಂಗೆ ಗೊತ್ತಿಲ್ಲ, ಸುಮಾರು ಕಡೆ ವಿಸಿಟ್ ಮಾಡಿದ್ದೀನಿ. ಉರ್ದು ಶಾಲೆ ಅಂದ್ರೆ ಸಪ್ರೇಟ್ ಕಾಣಿಸ್ತಾ ಇರುತ್ತೆ, ಆ, ಕನ್ನಡ ಶಾಲೆ ಅಂದ್ರೆ ಸಪ್ರೇಟ್ ಕಾಣಿಸುತ್ತೆ ರೀ. ಬಟ್ ಒಂದಂತೂ ಸತ್ಯ, ಮೈಕ್ರೋ ಫೈನಾನ್ಸ್ ಯಾವುದೇ ಆಗಿರ್ಬೋದು, ನಮಗೆ ಆ, ಜಾತಿ ಭೇದ ಇಲ್ಲ, ಭಾಷೆ ಭೇದ ಇಲ್ಲ. ಸೊ ನಾವೆಲ್ಲ ಒಂದೇ. ನಾವು ಬೆಳಿಗ್ಗೆ ಆದ್ರೆ ನಮಗೂ ಹಸಿವಾಗುತ್ತೆ, ನಾವು ನೀರು ಕುಡಿತೀವಿ, ಊಟ ಮಾಡ್ತೀವಿ. ಇಲ್ಲಿ ಬಂದಾಗ ನಾನು ಇನ್ನೂ ನಿಜವಾಗ್ಲೂ ಏನಾದ್ರೂ ಇಲ್ಲಿಂದ ವಾಪಸ್ ತಗೊಂಡು ಹೋಗ್ತೀನಿ ಏನಾದ್ರೂ ಅಂದ್ರೆ ನಿಮ್ಮ ಭಾವೈಕ್ಯತೆ ನಂಗೆ ತುಂಬಾ ಇಷ್ಟ ಆಯ್ತು. ಎಸ್ಪೆಷಲಿ ಟೀಚರ್ಸ್. ನಾನು ನನಗೂ ಕೂಡ ಇದೆಲ್ಲ ನೋಡಿದಾಗ ನನಗೆ ಚೈಲ್ಡ್ಹುಡ್ ನೆನಪಾಯ್ತು. ನನಗೆ ಕೂಡ ನಾವು ಒನ್ಸ್ ಅಪಾನ್ ಎ ಟೈಮ್ ಈ ಥರನೇ ಮಾಡ್ತಿದ್ವಲ್ಲ ಅಂತ. ಆ, ಖಂಡಿತ ಇದು ಮುಂದುವರಿಸ್ಕೊಳ್ಳಿ. ಆ, ನಿಜವಾಗೂ ಭವಿಷ್ಯ ಇದೆ. ಈ ಒಂದು ಶಾಲೆ ಏನು ನೀವು ನಡೆಸ್ತಾ ಇದ್ದೀರಾ, ಸರ್ಕಾರದಿಂದ ವಂಚಿತ ಆಗಿದೆ ಅಂತ ಯಾವತ್ತೂ ಫೀಲ್ ಮಾಡಬೇಡಿ. ಇಂಥವು ಎಷ್ಟೋ ಸಂಸ್ಥೆಗಳು ನಿಜವಾಗೂ ನಿಮ್ಮ ಕೆಲಸಕ್ಕೆ ಆ, ಗೌರವ ಕೊಟ್ಟೇ ಕೊಡ್ತಾರೆ ಫ್ಯೂಚರಲ್ಲಿ. ಎಸ್ಪೆಷಲಿ ಏನು ಪೇರೆಂಟ್ಸ್ ಬಂದಿದ್ದೀರಾ ನಿಮ್ಗೆ.
ಇವತ್ತಿನ ಒಂದಿನ ಒಂದು ಖುಷಿಯಾದ ದಿನ, ಸಂತೋಷದ ದಿನ. ಯಾಕಂದರೆ ನಿನ್ನೆ ಮೊನ್ನೆಯಿಂದ ಫೋನ್ ಬಂತು ನಮ್ಮ ಟೀಚರ್ಗೆ, ಈ ಥರ ಕಂಪನಿಯಿಂದ ನಮ್ಮ ಶಾಲೆಗೆ ಒಂದು ಪ್ಯೂರಿಫೈಯರ್ ವಾಟರ್ ಕೂಲರ್ ಕೊಡಕತ್ತಾರಂತ. ಆಯ್ತು, ಭಾಳ ಸಂತೋಷ ಆಯಿತು. ಮತ್ತು ಸರ್ ಅವರು ಭೇಟಿಯಾಗಿ ಅವರೇ ಮುಂದೆಯಿಂದ ಬಂದು, ಇಲ್ಲ ಮೇಡಮ್ ಈ ಥರ ನಾವು ಕೊಡಕತ್ತೀವಿ ಅಂತಾರೆ. ಭಾಳ ಖುಷಿ ಆಯಿತು. ಯಾಕಂದರೆ ನಮ್ಮ ಸರ್ ಅವ್ರು ಹೇಳ್ದಂಗೆ ಸರ್ಕಾರದಿಂದ ಬಜೆಟ್ ಬರುತ್ತೆ, ಆದರೆ ಇಂಥದ್ದು ಒಂದು ದೊಡ್ಡ ವಸ್ತು ತಗೊಳಕ್ಕೆ ಬಜೆಟ್ ಬರಲ್ಲ ನಮಗೆ. ಒಂದು ಎರಡು ಮೂರು ವರ್ಷದ ಹಿಂದೆ ನಾವು ನಮ್ಮ ಪೇರೆಂಟ್ಸ್ ಎಲ್ಲ ಕೂಡಿ ಒಂದು ಪ್ಯೂರಿ ಪ್ಯೂರಿಫೈಯರ್ ತೊಗೊಂಡಿದ್ವಿ, ವಾಟರ್ ಫಿಲ್ಟರ್ ತೊಗೊಂಡಿದ್ದೀವಿ. ಆದರೆ ಈ ಥರ ಒಂದು ಸವಲತ್ತು ಇವ್ರ ಕಡೆಯಿಂದ ಆಗ್ತಾ ಇದೆ ಅಂದರೆ ಭಾಳ ಖುಷಿಯಾದ ವಿಷಯ. ಹಾಗೂ ಇವತ್ತು ಬಂದು ಇವರೇ ಎಲ್ಲ ತಮ್ಮ ಕಡೆಯಿಂದ ಎಲ್ಲ ಕಾರ್ಯಕ್ರಮದ ಅರೇಂಜ್ಮೆಂಟ್ ಮಾಡಿಕೊಂಡು ಒಂದು ಟೀಮ್ ವರ್ಕ್ ಭಾಳ ಚೆನ್ನಾಗಿದೆ ಸರ್ ಅವ್ರದ್ದು. ದೇವ್ರು ಹಿಂಗೆ ಇವ್ರ ಟೀಮ್ ವರ್ಕ್ ಮುಂದುವರಿಸಲಿ ಅಂತ ಹೇಳಿ ನನ್ನ ಮಾತನ್ನು.